ದೇಶದ ಜನರಿಗೆ ಮತ್ತೊಂದು big big shock. L P G cylinder ದರ ಐವತ್ತು ರೂಪಾಯಿ ಏರಿಕೆ ಮಾಡಲಾಗಿದೆ. ಈಗ ದೇಶದ ಜನ ಹೆಂಗಪ್ಪ ಬದುಕದು ಅಂತ ಹೇಳಿ ಯೋಚನೆ ಮಾಡುವಂತ ಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ ಈಗ. Because ಬೆಳಗೆದ್ರೆ ಸಾಕು ಒಂದಲ್ಲ ಒಂದು ವಸ್ತುವಿನ ಬೆಲೆ ಏರಿಕೆ ಮಾಡ್ತಾನೆ ಇದ್ದಾರೆ. ಅದು ರಾಜ್ಯ ಸರ್ಕಾರ ಆಗಿರಬಹುದು ಮತ್ತು ಕೇಂದ್ರ ಸರ್ಕಾರ ಆಗಿರಬಹುದು. ಈಗ ನೋಡಿ, ಎಲ್ ಪಿ ಜಿ ಸಿಲಿಂಡರ್ ದರ ಐವತ್ತು ರೂಪಾಯಿ ಏರಿಕೆ ಮಾಡಲಾಗಿದೆ. ಎಂಟುನೂರ ಮೂರು ರೂಪಾಯಿ ಇದ್ದ ಎಲ್ ಪಿ ಜಿ ಇನ್ನು ಮುಂದೆ ಎಂಟುನೂರ ಐವತ್ತ್ ಮೂರು ರೂಪಾಯಿಗೆ ಏರಿಕೆ ಆಗಿದೆ. ಉಜ್ವಲ ಗ್ಯಾಸ್ ಐನೂರರಿಂದ ಐನೂರ ಐವತ್ತಕ್ಕೆ ಏರಿಕೆಯಾಗಿರೋದು. ಎಲ್ ಪಿ ಜಿ ಸಿಲಿಂಡರ್ ದರ ಏರಿಸಿದೆ ಕೇಂದ್ರ ಸರ್ಕಾರ. ಎಂಟುನೂರ ಮೂರು ರೂಪಾಯಿ ಇತ್ತು ಎಲ್ ಪಿ ಜಿ ಸಿಲಿಂಡರ್ಗೆ, ಇನ್ನು ಮುಂದೆ ಎಂಟುನೂರ ಐವತ್ತ್ ಮೂರು ರೂಪಾಯಿ ಆಗುತ್ತೆ. ಸೊ ಐವತ್ತು ರೂಪಾಯಿ ಇಲ್ಲಿ ಏರಿಕೆ ಮಾಡಲಾಗಿದೆ. ಹೆಂಗ್ ಬದುಕದ್ ಸ್ವಾಮಿ, ಜನರ ಪ್ರಶ್ನೆ ಈಗ. ದಿನನಿತ್ಯ ಉಪಯೋಗಿಸುವಂತ ಹಾಲಿನ ದರ ಏರಿಕೆ ಮಾಡಲಾಗಿದೆ ರಾಜ್ಯ ಸರ್ಕಾರದ ಕಡೆಯಿಂದ. ಬಸ್ ಟಿಕೆಟ್ ದರ ಏರಿಕೆಯಾಗಿದೆ, ನೀರಿನ ದರ ಏರಿಕೆಯಾಗಿದೆ, ಎಲ್ಲದರ ದರವೂ ಕೂಡ ಏರಿಕೆಯಾಗಿದೆ. ಇದರ ಜೊತೆಗೆ ಈಗ ಮತ್ತೊಂದು shock, L P G cylinder ದರ ಐವತ್ತು ರೂಪಾಯಿ ಏರಿಕೆ ಮಾಡಿ ಆದೇಶವನ್ನ ಹೊರಡಿಸಿರೋದು ಕೇಂದ್ರ ಸರ್ಕಾರ. ಇದು ಈ ಮಿಡಲ್ ಕ್ಲಾಸ್ ಜನರಿಗೆ ಮತ್ತು ಲೋವರ್ ಮಿಡಲ್ ಕ್ಲಾಸ್ ಜನರಿಗೆ ಬಹಳ ಹೊಡೆತ ಬೀಳುತ್ತೆ. ಪ್ರತಿನಿತ್ಯವೂ ಕೂಡ ಇದೆಲ್ಲ ಬೇಕೇ ಬೇಕು, ಸಿಲಿಂಡರ್ ಬೇಕು, ಹಾಲು ಬೇಕು, ಎಲ್ಲದರ ಬೆಲೆಯೂ ಕೂಡ ಏರಿಕೆ ಆಗಿ ಕೂತ್ಕೊಂಡ್ರೆ ಹೆಂಗೆ ಸ್ವಾಮಿ ಜೀವನ ಮಾಡೋದು ಅನ್ನೋದು ಜನರ ಪ್ರಶ್ನೆಯಾಗಿದೆ. ಕೇಂದ್ರ ಸರ್ಕಾರ ಈಗ ಎಲ್ ಪಿ ಜಿ ಸಿಲಿಂಡರ್ ದರ ಐವತ್ತು ರೂಪಾಯಿಗೆ ಏರಿಕೆ ಮಾಡಿ ಆದೇಶವನ್ನ ಹೊರಡಿಸಿ ಆಗಿದೆ. ಎಷ್ಟು ದಿನಗಳ ಕಾಲ ಎಂಟುನೂರ ಮೂರು ರೂಪಾಯಿ ಇತ್ತು, ತೆಗೆದುಕೊಂಡು ಬರ್ತಾ ಇದ್ರು. ಈಗ ಐವತ್ತು ರೂಪಾಯಿ ಎಕ್ಸ್ಟ್ರಾ ಅಂದ್ರೆ ಎಂಟುನೂರ ಐವತ್ತ್ ಮೂರು ರೂಪಾಯಿಯನ್ನ ಕೊಡಬೇಕು ಎಲ್ ಪಿ ಜಿ ಸಿಲಿಂಡರ್ಗೆ, ಎಂಟುನೂರ ಐವತ್ತ್ ಮೂರು ರೂಪಾಯಿ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಮೋಹನ್, ಬೆಳಗ್ಗೆದ್ರೆ ಸಾಕು ಜನ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಏನಪ್ಪಾ ಯಾವುದ್ರ ಬೆಲೆ ಜಾಸ್ತಿ ಆಗುತ್ತೆ ಇವತ್ತು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡುವಂತ ಪರಿಸ್ಥಿತಿ. ಒಂದ್ ಕಡೆ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡುತ್ತೆ, ಈಗ ಕೇಂದ್ರ ಸರ್ಕಾರದ ಸರದಿ.
ಯಾಕಂದ್ರೆ ಏನಂದ್ರೆ ರಾಮ್, ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಈಗ ತೈ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ತುಂಬಾ ಕಡಿಮೆ ಇದೆ. ಆದರೆ ಈ ಹೊತ್ತಿನಲ್ಲಿ ಯಾಕೆ ಕೇಂದ್ರ ಸರ್ಕಾರ ಐವತ್ತು ರೂಪಾಯಿ ಸಿಲಿಂಡರ್ ಬೆಲೆಯನ್ನು ಜಾಸ್ತಿ ಮಾಡಿದೆ ಅನ್ನೋದು ಒಂದು ಪ್ರ ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಕಚ್ಚಾ ತೈಲದ ಬೆಲೆಯಲ್ಲಿ ಏರಿಕೆ ಆಗಿದ್ದರೆ ಅದರ ಪರಿಣಾಮವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಈಗಾಗಲೇ ಇಂದು ಬೆಳಗ್ಗೆ ಸಹ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಎರಡು ರೂಪಾಯಿ ಎಕ್ಸೈಸ್ ಡ್ಯೂಟಿಯನ್ನು ಹೆಚ್ಚು ಮಾಡಿದ್ದಾರೆ. ಆದರೆ ಇದು ಗ್ರಾಹಕರ ಮೇಲೆ ಯಾವುದೇ ರೀತಿಯಾದಂಥ ಪರಿಣಾಮ ಬೀರಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರ ನಡುವೆ ಸಿಲಿಂಡರ್ ಬೆಲೆಯನ್ನು ಐವತ್ತು ರೂಪಾಯಿ ಹೆಚ್ಚಿಸಿದ್ದಾರೆ. ಯಾಕಂದ್ರೆ ಪೆಟ್ರೋಲ್ ಡೀಸೆಲ್ ಜೊತೆಗೆ ಗ್ಯಾಸ್ ಸಿಲಿಂಡರ್ ಅನ್ನೋದು ಏನಿದೆ ಇದು ಸಾಮಾನ್ಯ ಜನರ ಮೇಲೆ, ಸಾಮಾನ್ಯ ಜನರ ಬದುಕಿನ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತೆ. ಐವತ್ತು ರೂಪಾಯಿ ಸಿಲಿಂಡರ್ ಬೆಲೆ ಹೆಚ್ಚಳ ಆದರೂ ಸಹ ಹಲವಾರು ರೀತಿಯ ಪರಿಣಾಮಗಳು ಗ್ರಾಹಕರು ಎದುರಿಸ್ತಾರೆ. ಅಂದರೆ ಕಚ್ಚಾ ತೈಲದ ಬೆಲೆಯಲ್ಲಿ ಹೆಚ್ಚಳವಾಗದೇ ಇದ್ದರೂ ಸಹ ಈಗ ಏನು ಈಗ ಈಗಾಗಲೇ ಹಣದುಬ್ಬರದಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಒಂದು ಕಡೆ ಹಾಲಿನ ರೇಟ್ ಆಗಿರಬಹುದು, ಕೆ ರಾಜ್ಯ ಸರ್ಕಾರ ಸಹ ಇದೇ ರೀತಿಯಾದಂತಹ ಒಂದು ಒಂದು ಹಾಲಿನ ದರವನ್ನು ಹೆಚ್ಚಿಸಿದೆ, ಅದೇ ರೀತಿಯಾಗಿ ಬೇರೆ ಬೇರೆ ದರಗಳನ್ನು ಹೆಚ್ಚಿಸಿದೆ. ಇದರ ನಡುವೆ ಕೇಂದ್ರ ಸರ್ಕಾರ ಎಲ್ ಪಿ ಜಿ ಸಿಲಿಂಡರ್ ದರವನ್ನು ಏರಿಸಿರೋದು ಕರ್ನಾಟಕದ ಬಿಜೆಪಿಯ ಮಟ್ಟಿಗೆ ಒಂದು ಒಂದು ರೀತಿಯಲ್ಲಿ ಏನು ಇಬ್ಬಗೆ ನೀತಿಯನ್ನು ಅನುಸರಿಸುವಂತಾಗುತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರ ಏರಿಸಿರುವ ಬೆಲೆ ಏರಿಕೆ ಬೆಲೆ ಏರಿಕೆ ಏನು ಮಾಡಿದೆ, ಇದರ ವಿರುದ್ಧವಾಗಿ ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡ್ತಾ ಇದೆ. ಇದರ ನಡುವೆ ಕೇಂದ್ರ ಸರ್ಕಾರ ಸಿಲಿಂಡರ್ ಬೆಲೆಯನ್ನು ಐವತ್ತು ರೂಪಾಯಿ ಹೆಚ್ಚಳ ಮಾಡಿರೋದ್ರಿಂದ ಬಿಜೆಪಿ ಮಾಡ್ತಿರುವಂತಹ ಜನಾಕ್ರೋಶ ಯಾತ್ರೆ ಯಾವ ರೀತಿಯಾಗಿ ಸಕ್ಸಸ್ ಕಾಣುತ್ತೆ ಅನ್ನೋದು ಇಲ್ಲಿ ಮೂಲ ಪ್ರಶ್ನೆ ಆಗುತ್ತೆ ರಾಮ್.
ಚಂದ್ರಮೋಹನ್, ಇನ್ನೊಂದು ಪ್ರಶ್ನೆ ಮಾಡೋದಾದ್ರೆ ಎಲ್ ಪಿ ಜಿ ಬೆಲೆಯನ್ನ, ಎಲ್ ಪಿ ಜಿ ಸಿಲಿಂಡರ್ ಬೆಲೆಯನ್ನ ಈಗ ಏರಿಕೆ ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ಗ್ಯಾಸ್ಗಳು ಕೂಡ ಇದಾವೆ. ಫಾರ್ ಎಕ್ಸಾಂಪಲ್ ಇಂಡಿಯನ್ ಗ್ಯಾಸ್, ಅದರ ಬೆಲೆನೂ ಏರಿಕೆ ಆಗ ಆದಂಗೆ ಲೆಕ್ಕನ ಅಥವಾ ಕೇವಲ ಎಲ್ ಪಿ ಜಿ ಬೆಲೆ ಮಾತ್ರ ಏರಿಕೆ ಆಗುತ್ತಾ ಅಂತ?
ರಾಮ್, ಯಾಕಂದ್ರೆ ಇಲ್ಲಿ ಅಂದ್ರೆ ಎಲ್ ಪಿ ಜಿ ಅಂದ್ರೆ ಲಿಕ್ವಿಡೈಟ್ ಪೆಟ್ರೋಲಿಯಂ ಗ್ಯಾಸ್ ಏನಿದೆ ಇದನ್ನ Indane, B P, H P ಈ ರೀತಿಯಾದಂಥ ಸರ್ಕಾರಿ ಸ್ವಾಮ್ಯದ ಹಲವಾರು ಕಂಪನಿಗಳು ಪೂರೈಕೆ ಮಾಡುತ್ತವೆ. ಎಲ್ಲ ಕಂಪನಿಯ ಸಿಲಿಂಡರ್ ಬೆಲೆ ಕೂಡ ಹೆಚ್ಚಳ ಆಗಿದೆ. ಅಂದರೆ ಇಲ್ಲಿ ಏನಂದ್ರೆ ನಮಗೆ ಒಂದು ರಿಲೀಫ್ ಏನಂದ್ರೆ ಕೇವಲ ಯಾರು ಮನೆ ಬಳಕೆ ಸಿಲಿಂಡರ್ಗಳ ಬೆಲೆಯನ್ನು ಮಾತ್ರ ಹೆಚ್ಚಿಸಿದ್ದಾರೆ. ಅಂದರೆ ಗೃಹ ಬಳಕೆಯದ್ದು ಕಮರ್ಷಿಯಲ್ ಗ್ಯಾಸನ್ನು ರೇಟ್ನ ರೈಸ್ ಮಾಡಿಲ್ಲ. ಕಮರ್ಷಿಯಲ್ ಗ್ಯಾಸ್ ರೇಟ್ ಏನಾದರೂ ರೈಸ್ ಮಾಡಿದಿದ್ರೆ ಈಗಾಗಲೇ ಏನು ಪೆಟ್ರೋ ಹೋಟೆಲ್ಗಳಲ್ಲಿ ತಿಂಡಿ ತಿನ್ನುವುದಾಗಲಿ ಅಥವಾ ಕಾಫಿ ಕುಡಿಯೋದಾಗಲಿ ಈಗಾಗಲೇ ಕಾಸ್ಟ್ಲಿ ಆಗಿದೆ, ಅದರ ಮೇಲೆ ಹೊರೆ ಆಗ್ತಾ ಇತ್ತು. ಆದರೆ ಗೃಹ ಬಳಕೆಯ ಒಂದು ಸಿಲಿಂಡರ್ ಮಾತ್ರ ಹೆಚ್ಚಳ ಮಾಡಿರೋದ್ರಿಂದ ಒಂದು ರೀತಿಯಲ್ಲಿ ಗ್ರಾಹಕರಿಗೆ ರಿಲೀಫ್ ಸಿಕ್ಕಿದೆ. ಆದರೆ ಮನೆ ಅಂದರೆ ನಿಮ್ಮ ಗೃಹ ಬಳಕೆಯ ಸಿಲಿಂಡರ್ಗಳ ಮೇಲೇ ಹೆಚ್ಚಿನ ರೀತಿಯಾದಂಥ ಒಂದು ನಾವು ಡಿಪೆಂಡ್ ಆಗಿರ್ತೀವಿ. ಆ ಡಿಪೆಂಡೆನ್ಸಿ ಇರೋದ್ರಿಂದ ಬಹುತೇಕ ಅಂದರೆ ಈಗೇನು ಆ, ಈ ಒಂದು ಹೆಚ್ಚಳ ಮಾಡಿದೆ. ಆದರೆ ಅಂದರೆ ಇಲ್ಲಿ ಮೂಲಭೂತವಾಗಿ ಕೇಂದ್ರ ಸರ್ಕಾರ ಕಚ್ಚಾ ತೈಲದ ಬೆಲೆಯಲ್ಲಿ ಏರಿಕೆ ಆಗಿದ್ದಿದ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಏರಿಕೆ ಮಾಡಿದಿದ್ರೆ, ಸಿಲಿಂಡರ್ ರೇಟ್ ಆಗಿರಲಿ ಅಥವಾ ಪೆಟ್ರೋಲ್ ಡೀಸೆಲ್ ಮೇಲಿನ ರೇಟ್ ರೈಸ್ ಮಾಡಿದರೆ ಯಾರು ಕೇಳ್ತಾ ಇರಲಿಲ್ಲ. ಆದರೆ ಕಚ್ಚಾ ತೈಲದ ಬೆಲೆ ತೀವ್ರವಾಗಿ ಕುಸಿತ ಆಗಿದೆ. ಡೊನಾಲ್ಡ್ ಟ್ರಂಪ್ ಅವರು ತೆಗೆದುಕೊಂಡಿರೋ ನಿರ್ಧಾರದಿಂದ ಕಚ್ಚಾ ತೈಲದಲ್ಲಿ ಏರಿಕೆ ಕಾಣ್ತಾ ಇದೆ. ಇಂಥ ಹೊತ್ತಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನು ಕೇಂದ್ರ ಸರ್ಕಾರ ಯಾಕೆ ಏರಿಸಿದೆ ಅನ್ನೋದು ಪ್ರಶ್ನೆ ಮಾತ್ರ ಉಳ್ಕೊಂಡಿದೆ Ram.
Okay okay thank you Chandramohan ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದು ದೇಶದ ಜನರ ಮೇಲೆ ಹೇರ್ತಾ ಇರುವಂಥ ಬರೆ, ನಿಜಕ್ಕೂ ಕೂಡ ಬಹಳ ಬೇಸರದ ಸಂಗತಿ.